ಅಂದ್ರೆ ಈ ದನ ಅಂತ ಅಥವಾ ಪ್ರಾಣಿ ಅಂತ ಸಾಕುವರು. ಈಗ ನೋಡಿ, ದೊಡ್ಡ ದೊಡ್ಡ ನಮೂನೆಯ ನಾಯಿಗಳು, ಬೆಕ್ಕುಗಳನ್ನು ಸಾಕ್ತಾರೆ. ಈಗ ಹಾಲು ಹಿಂಡುವ ದನ ಇದೆರಡು. ಮಲೆನಾಡು ಗಿಡ್ಡ ಹಾಲು ಚೆಂಬು ತಗೊಂಡು ಹೋದ್ರೆ ಅದು ಆಚೆ ಮನೆಯಲ್ಲಿ ಇದ್ದಿತ್ತು ಚೆಂಬು ಅಂತ ಹೇಳ್ತಾರೆ. ನಸು ಕಡಿಮೆಯಾಗಿ ಜರ್ಸಿ ದನಗಳ ಸಾಕಿದ್ದೆಲ್ಲ ಉಂಟು.
ಮತ್ತೆ ಹೇಗೆ ನಿಲ್ಸಿದ್ದದು?
ಅಯ್ಯೋ, ಅದು ಸಾಕುದು ಅಂದ್ರೆ ಆನೆ ಸಾಕಿದಾಗೆ. ಅದ ಅಬ್ಬಾ, ಈ ಕರುಗಳೆಲ್ಲ ಬಲರಾಮನ ಮಕ್ಕಳು. ಹೇಳು.
ಏನ್ ಹೆಸರು ಇದಕ್ಕೆ? ನಿಮಗೆ ಒಂದು ನೆನ್ಪು ಮಾಡ್ಕೊಳ್ಳೋದು ನಾನು. ಸುಮಾರು ಒಂದು 10, 15, 12 ವರ್ಷದ ಹಿಂದೆ ಜೋರಾಗಿ ಮಳೆ ಬರ್ತದೆ. ನಮ್ಮ ದನ ಬಿಚ್ಚಿಕೊಂಡು ಹೊರಗೆ ಹೋಯ್ತು. ನನ್ನ ತಾಯಿ ಒಬ್ಬರೇ ಇದ್ರು. ಲೈಟ್ ಹಾಕೊಂಡು ದನದ ಹಿಂದ್ಗಡೆಯಿಂದ ಹೋದ್ರು. ದೂರದಲ್ಲಿ ಹೋಗುವ ಗದ್ದೆ ಹತ್ರ ಮನೆಗೆ ಸಿಡ್ಲು ಬಡ್ದಿದೆ.
ಅಗೋಲಿ ಎಲೆ ಚುಕ್ಕಿ ಎಲೆ ಚುಕ್ಕಿ ಅಂತ ಈಗ ಭಯಂಕರ ಆಗ್ತಾ ಉಂಟು. ನಮ್ಮ ತೋಟದಲ್ಲಿ ಇಲ್ಲ ಅಂತ ಹೇಳುದಿಲ್ಲ, ಆದ್ರೂ ಬಾರಿ ಕಡಿಮೆ. ಒಂದು ದೊಡ್ಡ ಎಲೆ ಚುಕ್ಕಿಯಲ್ಲಿ ಮರ ಸಾಯುವಲ್ಲಿವರೆಗೆ ಅಥವಾ ಸತ್ತ ಹಾಗೆ.
Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನು ಪುತ್ತೂರು ತಾಲೂಕಿನಲ್ಲಿದ್ದೇನೆ. ನಿಮ್ಗೆಲ್ರಿಗೂ ಗೊತ್ತಿದೆ, ಪುತ್ತೂರಿನ ತುಂಬ ಕಂಟೆಂಟ್ಗಳನ್ನು ಕೊಡ್ತಾ ಇದ್ದೇನೆ. ಇರ್ದೆ ಗ್ರಾಮದ ಶ್ರೀಹರಿ ಭಟ್ರ ಮನೆಯಲ್ಲಿದ್ದೇನೆ. ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯಲ್ಲಿ ಅಥವಾ ಮಲೆನಾಡು ಭಾಗದಲ್ಲಿ ಹಟ್ಟಿಗೂ ಬಯಲು ಸೀಮೆ ಕಡೆಯ ದನದ ಸಾಕುವಂಥ ರೀತಿಗೂ ಭಾರಿ ವ್ಯತ್ಯಾಸ ಇದೆ. ಇದೊಂದು ಸಾಂಪ್ರದಾಯಿಕವಾಗಿರುವಂತಹ ಒಂದು ಹಟ್ಟಿಯ ಒಳಗಡೆ ನಾನಿದ್ದೇನೆ. ಇಲ್ಲಿ ಯಾಕೆ ಈ ರೀತಿ ಹಟ್ಟಿಗಳನ್ನು ಮಾಡ್ತಿದ್ರು ಮತ್ತೆ ಈ ಹಟ್ಟಿಯ ವಿಶೇಷತೆಗಳೇನು ಅನ್ನುವಂಥ ಎಲ್ಲ ತೋರಿಸ್ತೇನೆ. ಬನ್ನಿ, ಹಟ್ಟಿಯ ಒಳಗಡೆ ಹೋಗೋಣ. ನೋಡಿ, ಒಂದು ಮನೆಯ ಅಷ್ಟು ದೊಡ್ಡದಾಗಿರುವಂಥ ಹಳೆಯ ಹಟ್ಟಿ ಇದು. ನೋಡಿ, ಚೂಪ್ ಆಕಾರದಲ್ಲಿ ಮಾಡು, ಅದರ ಮೇಲೆ ಬೈಹೂಲನ್ನು ಹಾಕ್ಲಿಕ್ಕೋಸ್ಕರ ಒಂದು ಅಟ್ಟವನ್ನು ಮಾಡಿದ್ದಾರೆ. ಇವತ್ತಿನ ಕಾಲದಲ್ಲಿ ಈ ಹಸುಗಳೆಲ್ಲವೂ ಕೂಡ ಪ್ರಾಣಿ ಸಂಗ್ರಹಾಲಯದಾಗೆ ಗೋಶಾಲೆಯಲ್ಲಿ ನೋಡುವ ಪರಿಸ್ಥಿತಿ ಬಂದಿದೆ. ಇದು ನಮ್ಮದು ಮಲೆನಾಡು ಗಿಡ್ಡದ ತಳಿಗಳಿರುವಂಥದ್ದು ಎಲ್ಲವೂ. ನೋಡಿ, ಇಲ್ಲಿ ಎರಡು ಸೈಡಲ್ಲಿ ದನಗಳು ಇದೆ. ನೋಡಿ, ಇಲ್ಲಿ ಒಂದು ಹೋರಿಯನ್ನು ಇಟ್ಕೊಂಡಿದ್ದಾರೆ. ಅದೇ ರೀತಿ ಇಲ್ಲಿಯೂ ಕೂಡ ದನಗಳಿದೆ. ನೋಡಿ, ಮಲೆನಾಡು ಗಿಡ್ಡದ ದನಗಳಿದು. ಎರಡು ರೀತಿಯ ನಿಮಗೆ ಸಿಸ್ಟಮ್ ಅನ್ನು ಕಾಣಬಹುದು. ನೋಡಿ, ಇಲ್ಲಿ ಕಾಂಕ್ರೀಟ್ ಹಾಕಿದ್ದಾರೆ ಹಟ್ಟಿಗೆ. ನೋಡಿ, ಇದು ಮಲೆನಾಡು ಗಿಡ್ಡ ಅಂತ ಹೇಳಿದ್ರೆ ಇಷ್ಟು ಆಕ್ಟಿವ್ ಇರ್ತದೆ ಇದು. ಇಲ್ಲಿ ಕಾಂಕ್ರೀಟ್ ಹಾಕಿದ್ದಾರೆ. ಯಾಕೆ ಕಾಂಕ್ರೀಟ್ ಹಾಕಿದ್ದಾರೆ ಅಂತ ಹೇಳಿದ್ರೆ, ಇದರ ಸೆಗಣಿ ಮತ್ತು ಇದರ ಗಂಜಲ ಇವರಿಗೆ ಗೋಬರ್ ಗ್ಯಾಸ್ಗೆ ಬೇಕಾಗತ್ತೆ. ಅಂದ್ರೆ ಸ್ಲರಿಗೆಲ್ಲ ಇಲ್ಲಿಂದನೇ ಹೋಗುವಂಥದ್ದು. ಇದನ್ನು ಕ್ಲೀನ್ ಮಾಡಿ ಗೋಬರ್ ಗ್ಯಾಸಿಗೆ ಹಾಕ್ತಾರೆ. ಅದೇ ರೀತಿಯಲ್ಲಿ ಇಲ್ಲಿ ನೋಡಿ, ಇಲ್ಲಿ ಒಂದು ಹಟ್ಟಿದೆ. ನೋಡಿ, ಸಣ್ಣ ಸಣ್ಣ ಮಲೆನಾಡು ಗಿಡ್ಡದ ಕರುಗಳಿದೆ. ಇಲ್ಲಿ ಈ ಹಟ್ಟಲ್ಲಿ ಪೂರ್ತಿ ಕಸ ಕಡ್ಡಿಗಳನ್ನು, ಸೊಪ್ಪುಗಳನ್ನು, ಒಣಗಿರುವಂಥ ವಸ್ತುಗಳನ್ನು ಹಾಕಿದ್ದಾರೆ. ಈ ಗೊಬ್ಬರವು ನೇರ ತೋಟಕ್ಕೆ ಹೋಗ್ತದೆ. ಇದೊಂದು ಬೇರೆ ವೆರೈಟಿಯ ರೀತಿಯ ಗೊಬ್ಬರ ಆಗ್ತದೆ. ಆ ಕಡೆ ಸ್ಲರಿಯ ಪೌಷ್ಟಿಕಾಂಶವೇ ಬೇರೆ, ಇದರ ಪೌಷ್ಟಿಕಾಂಶವೇ ಬೇರೆ. ನೋಡಿ ಹೇಗಿದೆ ಹೋರಿ. ಹೋರಿ ತುಂಬಾ ಜೋರಾಗಿ ನೋಡ್ತಾ ಇದೆ.
ಇದರ ಆಕ್ಟಿವ್ನೆಸ್ ಅನ್ನು ನೀವು ಕಾಣ್ಬೋದು. ಅಂದ್ರೆ ಅಷ್ಟು ಆಕ್ಟಿವ್ ಆಗಿರುವಂತ ಗೋವುಗಳು. ಗೋವಿನ ಅವಶ್ಯಕತೆ ಬಗ್ಗೆ ನಾವು ಗಂಟೆಗಟ್ಟಲೆ ಭಾಷಣ ಮಾಡಬಹುದು, ಕತೆಗಳನ್ನು ಹೇಳಬಹುದು, ಲೇಖನಗಳನ್ನು ಬರೀಬಹುದು. ಆದ್ರೆ ನಿಜವಾಗ್ಲೂ ಗೋವು ಉಳಿದಿರುವಂತದ್ದು ಗೋವನ್ನು ಪ್ರತಿನಿತ್ಯ ಸಾಕುವವರಿಂದಾಗಿ. ಶೇರಭಟ್ರೆ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ನಮಸ್ತೆ. ಹಾ, ಆರಾಮ. ನಮ್ಮ ಮಲೆನಾಡು ಗಿಡ್ಡವೇ, ದೇಶಿ ತಳಿಯೇ.
ಹಾ
ಈಗ ಹಾಲು ಹಿಂಡುವ ದನ ಇದೆರಡು.
ಹಾ,
ಮಲೆನಾಡು ಗಿಡ್ಡ ಹಾಲು ಚೆಂಬು ತಗೊಂಡು ಹೋದ್ರೆ ಅದು ಆಚೆ ಮನೆಯಲ್ಲಿ ಇದ್ದಿತ್ತು ಚೆಂಬು ಅಂತ ಹೇಳ್ತಾರೆ.
ನೀವು ಅದರ ವಿವರಣೆ ಕೊಡಿ, ಯಾಕಂದ್ರೆ ವೀಕ್ಷಕರಿಗೆ ಗೊತ್ತಿಲ್ಲ ಅದು ಯಾಕೆ ಚೊಂಬ.
ಅಲ್ಲ, ದೊಡ್ಡ ಈಗ ತುಳುವಿನಲ್ಲಿ ಪೆರ್ಚಿ ಅಂತ ಹೇಳ್ತಾರೆ.
ಹಾ,
ದೊಡ್ಡ ಹುಚ್ಚು ಕಟ್ಟಲಾಗ ಹಾಕಿ ತಾಡುದು ಮೆಟ್ಟುದು ಹಾಲು ಕರೀಲಿಕ್ಕೆ ಬಿಡದೆ ಇರುವಂತದ್ದು ಮಲೆನಾಡು ಗಿಡ್ಡ ಸ್ವಭಾವ. ಹೌದು.
ಅಂದ್ರೆ ಒಂದು ಒದ್ರೆ ಚೊಂಬು ಆ ಕಡೆಗೆ ಹಾರಿ ಬೀಳ್ಬೋದು.
ಚೆಂಬು ಆಚೆ ಮನೆಗೆ ಮುಟ್ತದೆ ಅಂತ ಆ ನಮೂನೆ ಆಗ್ತದೆ. ಹಲ್ಲು ಸಹ ಸೆಟ್ ಹಾಕುವ ಸಂಗತಿಗಳು ಉಂಟು, ಇಲ್ಲ ಅಂತಲ್ಲ. ಆದ್ರೆ ಈಗ ನಾವು ಯಾಕೆ ಮಲೆನಾಡು ಗಿಡ್ಡಗಳ ಒಟ್ಟಿಗೆ ನಾವು ಗಳಿಸಿಕೊಂಡು ಇದ್ರೆ, ಅವರನ್ನು ಪ್ರೀತಿ ಮಾಡಿ ಅವರು ಇದು ಮಾಡಿಕೊಂಡಿದ್ರೆ ನಿಜವಾಗಿ ಅಷ್ಟು ಪಾಪದ ದನಗಳು ಯಾವುದೂ ಇಲ್ಲ.
ಹಾ, ಅಲ್ಲ,
ನೋಡಿ, ಇದರ ಮೇಲೆ ಅಪ್ಪಿ ಹಿಡ್ಬೋದು, ಇದರ ಮೇಲೆ ಇದು ಮಾಡ್ಬೋದು, ಎಂತ ಏನು ಸಮಸ್ಯೆ ಇಲ್ಲ.
ಹಾ,
ಅದಕ್ಕೆ ಒಂದು ನಾನು ಮುಟ್ತೇನೆ, ಅದಕ್ಕೆ ಇದಾಗ್ತದೆ ಅಂತ ಎಂತ ಹುಚ್ಚು ಕಟ್ಟುವಂತ ಲಾಗ ಹಾಕುವಂತ ಯಾವ ಎಲ್ಲ ದನಗಳು.
ಹ್ಮ್,
ಇವಳು ತುಂಗಭದ್ರೆ, 22 ವರ್ಷ ಆಯ್ತು.
ಹಾ, ತುಂಗಭದ್ರ 22 ವರ್ಷ.
ಹೌದು.
ವಾವ್.
ಈಗ 17ನೇ ಕರು ಹಾಲನ್ನು ಕರೀತಾ ಇದ್ದೇವೆ.
ಹಾ ಹಾ ಹಾ
ಅಂದ್ರೆ ಇದರ ಜಾತಕ ಪೂರ ಬರ್ದದ್ದುಂಟು.
ಹಾ ಹಾ
ಅಂದ್ರೆ ಇದು ಪ್ರತಿ ಕರವಿಗೂ ಕೂಡ ಕರು ಹಾಕಿದ ಡೇಟ್ಗಳನ್ನು ಬರ್ದದ್ದುಂಟು.
ಹಾ ಹಾ,
ಅದ್ ಇದ್ರದ್ದು ಈಗ ಮರಿ ಮಗಳದು, ಅದು ನಮಗೆ ಒಂದು ಪುಟ್ಟಕ್ಕ.
ಅಂತ ಹೇಳಿ.
ಹೌದು. ಕೊಂಡಾಟ ಅಂದ್ರೆ ಬಹಳ ಪ್ರೀತಿಯಲ್ಲಿ ಸಹ ಹೇಳಲಿಕ್ಕೆ.
ಹಾ
ಈಗ ನಮ್ಮ ಮನೆಯಲ್ಲಿ ಸಹ ಮಗಳು ಮಗ ಇದ್ರೆ ಪುಟ್ಟ ಪುಟ್ಟಕ್ಕ ಅಣ್ಣ ಮಗು ಅಂತೆಲ್ಲ ಹೇಳುದಿಲ್ವಾ, ಅದೇ ಕೊಂಡಾಟದಲ್ಲಿ.
ಹಾ, ಅಲ್ಲ, ಹಾ, ಗೌರಿ.
ಅದೇ ಇದು ಇವಳು ಗೌರಿ, ಅವಳ ಮೊಮ್ಮಗಳು ಇವಳು.
ಹಾ ಹಾ
ಇವಳು ಸಹ ತುಂಬಾ ಪಾಪದ.
ಹಾ
ಈಗ ಗಬ್ಬದ್ದು 7 ತಿಂಗಳಾಯ್ತು.
ಹಾ
ಇವಳು ಸ್ವಲ್ಪ ಕುದುರೆ, ಇವಳು ಪಾಪವೇ.
ಹಾ, ಅಮೂಲ್ ಅಂತ ಹೇಳ್ತಾರೆ.
ಆದ್ರೆ ಹೌದು.
ಹಾ,
ಇದು ಆ ಬಂಗಾರಿಯ ಮಗಳು. ಅವನ ಹೆಸರು ನೀವು ಅಷ್ಟು ಪಕ್ಕ ಹೇಳಿದ್ರೆ ಬಕ್ಕ ಹೇಳಲಿಕ್ಕೆ ಬಲರಾಮ ಅಂತ.
ಬಲರಾಮ ಅಂತ ಹೇಳಿ. ಎಷ್ಟೋ ಜನರಿಗೆ ಇವತ್ತು ನಿಮ್ಮ ಮಕ್ಕಳ ಹೆಸರೇನಂತ ಹೇಳಿದ್ರಪ್ಪ ಗೊತ್ತಾಗಲ್ಲ, ಅಂತದ್ರಲ್ಲಿ ನೀವು ಇಷ್ಟು ಜನರ ಹೆಸರು ನೆನ್ಪಿಟ್ಕೊಳ್ಳೋದು ದೊಡ್ಡ ವಿಚಾರ
ಅದು ಅದು ವಿಡಿಯೋ ಮಾಡ್ತೀರಿ ಅಂತ ಹೇಳುವಾಗ ದಡಬಡ ಆದದ್ದು.
ಅಲ್ಲ?
ಅದು ಅವ ಬಲರಾಮ. ಈ ಕರುಗಳೆಲ್ಲ ಬಲರಾಮನ ಮಕ್ಕಳು.
ಹೋ ಹೋ,
ಅವಳು
ಏನ್ ಹೆಸರು ಇದಕ್ಕೆ?
ಇವಳು ಸಿಂಧು.
ಸಿಂಧು. ಓ ನೋಡಿ
ಇವ ಬುದ್ಧ, ಬುಧವಾರ ಹುಟ್ಟಿದವ ಬುದ್ಧ ಅಂತ ಸ್ವಲ್ಪ ಲಾಗ ಹಾಕ್ತಾನೆ.
ಅಲ್ಲ, ಹಾ ಅಲ್ಲ, ಬುದ್ಧ ಅಂತ ಹೇಳಿ ಶಾಂತಿಯಿಂದ ಅನ್ಕೊಂಡ್ರೆ ದಬ್ಬ ಗುಡ್ದು ಹೋಗಿ
ಇವಳು ಶಾಂತಿ ಇಲ್ಲ ಅವನಿಗೆ, ಸ್ವಲ್ಪ ಜೋರಿದ್ದಾನೆ.
ಅಲ್ಲ.
ಇವಳು ತುಂಗಭದ್ರೆಯ ಮಗಳು. ಕಷ್ಟ ಅಂತ ನಾವು ತಿಳ್ಕೊಂಡ್ರೆ ಕಷ್ಟ ಆಗೋದು ಅಂತ.
ಅಲ್ಲ.
ನಮಗೆ ಇದು ಬೇಕು, ಇದು ಯಾವುದೇ ನಮಗೆ ಅದು ಬೇಕು ಅಂತ ಆದ್ರೆ ಅದು ಕಷ್ಟ ಅಂತ ಅನಿಸುವುದೇ ಇಲ್ಲ.
ಹಾ ಹಾ
ಭತ್ತದ ಹುಲ್ಲಾಗ್ಲಿ, ಹೊರಗಿಂದ ಇದು ಹುಲ್ಲುಗಳನ್ನು ತರುವ ವ್ಯವಸ್ಥೆಯೇ ಇಲ್ಲ. ನಮ್ಮ ತೋಟದ ಹುಲ್ಲನ್ನೇ ಹಾಕುವಂತದ್ದು ಎಲ್ಲ.
ಇಲ್ಲಿದೆ.
ಹುಲ್ಲೇ, ಹುಲ್ಲು ಸೊಪ್ಪು ಹಾಕ್ತೇವೆ. ಗುಡ್ಡದಿಂದ ಸೊಪ್ಪು ತರುವಾಗ ಈ ಹಟ್ಟಿಗೆ ಹಾಕಿದ್ರೆ ಬೇಕಾದವು ತಿಂತವೆ, ಉಳಿದದ್ದು ಗೊಬ್ಬರ ಆಗ್ತದೆ.
ಹಾ ಹಾ
ಅಂದ್ರೆ ಮಿಕ್ಸ್ ಬೇರೆ ಬೇರೆ ಸಸ್ಯಗಳನ್ನು ಹಾಕಿದ್ರೆ ಇದು ಅದ್ಭುತವಾದ ಗೊಬ್ಬರ ಆಗಿ.
ಹಟ್ಟಿ ಗೊಬ್ಬರ.
ಹಟ್ಟಿ ಗೊಬ್ಬರ.
ಅಂದ್ರೆ ಈಗಿನ ಗೊಬ್ಬರಕ್ಕೂ ನಮ್ಮ ಹಟ್ಟಿ ಗೊಬ್ಬರಕ್ಕೂ ಇರುವ ವ್ಯತ್ಯಾಸ ಅದೇ ಅಲ್ವಾ?
ಈಗಿನ ಗೊಬ್ಬರ ಅಂದ್ರೆ ನೀವು ರಾಸಾಯನಿಕ ಹೇಳುದಾ? ಅಲ್ಲ.
ಅಲ್ಲಲ್ಲ, ಈ ಜರ್ಸಿ ಬೆತ್ತದ್ದು ಎಲ್ಲ ಉಂಟಲ್ಲ. ಅಲ್ಲ.
ಅದು ಒಂದು ಸೆಗೆ ಹಿಂಡಿ ತಿಂದ ಹಿಂಡಿ ಕಲಸಿದ ಒಂದು ವಸ್ತು ಅದು.
ಅಲ್ಲ.
ಅದು ಸೆಗಣಿ ಅಂತ ಅದಕ್ಕೆ ಹೇಳುದಿಲ್ಲ.
ಹಾ ಹಾ ಹೌದು.
ನಾವು ಮನುಷ್ಯರದ್ದು ಹೇಳ್ತೇವಲ್ಲ, ಅದು ಅಂತ ಹೇಳ್ಬೋದು. ಹೌದು, ಅದು ನಿಜವಾಗಿ ಅದರ ಇದೊಂದು ಸಗಣಿ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಅಲ್ಲ.
ಅದರಲ್ಲಿ ಯಾವುದೇ ಶಕ್ತಿಗಳು ಇಲ್ಲ.
ಅಲ್ಲ.
ಇಲ್ಲ ಅಂತ ಹೇಳುದಿಲ್ಲ, ಇದ್ರಷ್ಟಿಲ್ಲ.
ಅಲ್ಲ, ಇದ್ರದ್ದು ಹೇಗಿದೆ ಪೌಷ್ಟಿಕಾಂಶ ಎಲ್ಲ?
ಇದು ರೋಗ ನಿರೋಧಕ ಶಕ್ತಿ ಕೂಡ ಸಸ್ಯಕ್ಕೆ ಕೊಡ್ತದೆ.
ಹಾ.
ಈಗ ಶಾರೀರಿಕವಾಗಿ ಒಬ್ಬ ಮನುಷ್ಯ ಹೆಲ್ದಿಯಾಗಿದ್ರೆ ಅವನಿಗೆ ರೋಗ ಬರುವುದು ಕಡಿಮೆ.
ಹಾ. ಹಾ.
ಹಾಗೆ ಈ ಸಸ್ಯವೂ ಕೂಡ ಹೆಲ್ದಿಯಾಗಿದ್ರೆ ಅದಕ್ಕೆ ರೋಗ ಬರುವುದು ಕಡಿಮೆ.
ಹಾ.
ಈಗ ಎಲೆ ಚುಕ್ಕಿ ಎಲೆ ಚುಕ್ಕಿ ಅಂತ ಈಗ ಭಯಂಕರ ಆಗ್ತಾ ಉಂಟು.
ಹಾ.
ನಮ್ಮ ತೋಟದಲ್ಲಿ ಇಲ್ಲ ಅಂತ ಹೇಳುದಿಲ್ಲ, ಆದ್ರೂ ಬಾರಿ ಕಡಿಮೆ.
ಹಾ. ಹಾ.
ಒಂದು ದೊಡ್ಡ ಎಲೆ ಚುಕ್ಕಿಯಲ್ಲಿ ಮರ ಸಾಯುವಲ್ಲಿವರೆಗೆ ಅಥವಾ ಸತ್ತ ಹಾಗೆ ಏನೂ ಆಗ್ಲಿಲ್ಲ.
ಹಾ.
ಉದಾಹರಣೆಗೆ ತೋಟದಿಂದ ತಂದ ಈ ಹಟ್ಟಿಗೆ ಹಾಕ್ಲಿಕ್ಕೆ, ಅಡಿಗೆ ಹಾಕ್ಲಿಕ್ಕೆ ಸೋಗೆ ತಂದಿದ್ದೇವೆ, ಒಣ ಸೋಗೆ.
ಹಾ.
ನೋಡಿ ಎಷ್ಟು ಚಂದ ಉಂಟದು.
ಅಲ್ಲ.
ನೀವೀಗ ತೋಟಕ್ಕೆ ಹೋಗದೆ ಇಲ್ಲಿ ತೋರಿಸುತ್ತಿದ್ರೆ.
ಹೌದು ಹೌದು.
ಇವಳು ಬಹಳ ಪಾಪದ ಇದು.
ಏನ್ ಹೆಸರು ಇವಳದು?
ಇವಳು ಪೂರ್ಣಿಮಾ.
ಹಾ.
ಇವ ಬಲರಾಮ.
ಬಲರಾಮನ್ ಜೋರುಂಟಾ?
ಇಲ್ಲ, ತುಂಬಾ ಪಾಪದವ ಇವ.
ಕೃಷ್ಣನಷ್ಟು ಜೋರಿಲ್ವಾ ಅಂತಲ್ಲ?
ಕೃಷ್ಣನೇ ಅಲ್ವಾ?
ಹಾ, ಬಲರಾಮ.
ಈಗ ಇವನಿಗೆ ಗೋರೋಚನ ಕೂಡ ಉಂಟು, ಒಳ್ಳೆ ಸ್ಮೆಲ್ ಬರ್ತದೆ. ಈ ಬೆಲ್ಲದ ಹಾಗೆ ಮುಖ.
ಹಾ ಹಾ ಹಾ, ಹೌದಾ? ಹಾ ಹಾ ಹಾ.
ಒಳ್ಳೆ ಭಾರಿ ಪರಿಮಳ ಒಂದು ಬೆಲ್ಲದ.
ಹೌದಾ? ಒಟ್ಟು ಎಷ್ಟು ಹಸುಗಳು ನಿಮ್ಮ ಇದ್ರಲ್ಲಿ ಬಂದು ಹೋಗಿರ್ಬೋದು ಈ ಹಟ್ಟಿಯಲ್ಲಿ?
ಈ ಹಟ್ಟಿಯಲ್ಲಿಯ ಅದು ಲೆಕ್ಕ ಇಲ್ಲ, ಅನಂತ ಅಂತಲೇ ಹೇಳ್ಬೋದು. ನಮ್ಮ ತಂದೆಯವರ ಕಾಲದಲ್ಲೇ ಉಂಟಲ್ಲ.
ಅಲ್ಲ, ಎಷ್ಟು ವರ್ಷ ಇದೆ ಈ ಹಟ್ಟಿಗೆ?
ಒಂದು ಕಾಲದಲ್ಲಿ ಜರ್ಸಿ HF ಸಾಕಿದ್ದು ಉಂಟು.
ಹಾ.
ಒಂದು ಕಾಲದಲ್ಲಿ ಮಲೆನಾಡು ಗಿಡ್ಡ ಒಮ್ಮೆ ಸ್ವಲ್ಪ ಹಿಂದಕ್ಕೆ ಹೋಗಿ ಮಲೆನಾಡು ಗಿಡ್ಡದ ಪ್ರಭಾವದ ಮನಸ್ಸು ಕಡಿಮೆಯಾಗಿ ಜರ್ಸಿ ದನಗಳ ಸಾಕಿದ್ದೆಲ್ಲ ಉಂಟು.
ಮತ್ತೆ ಹೇಗೆ ನಿಲ್ಸಿದ್ದದು?
ಅಯ್ಯೋ, ಅದು ಸಾಕುದು ಅಂದ್ರೆ ಆನೆ ಸಾಕಿದಾಗೆ.
ಹಾ.
ಅದು ಅಬ್ಬಾ, ಅದು ಸಾಧ್ಯ ಇಲ್ಲ.
ಹಾ.
ಅದಕ್ಕೆ ರೋಗಗಳು, ಡಾಕ್ಟರ್ ಒಟ್ಟಿಗೆ ಬೇಕು, ಮದ್ದಿನ ಪೆಟ್ಟಿಗೆಯೇ ಬೇಕು ಇಲ್ಲಿ ಮೆಡಿಕಲ್.
ಹಾ. ಹೌದಾ?
ಹೌದು, ಅದಕ್ಕೆ ಒಂದು ಹುಣ್ಣಾದ್ರೆ ಗಾಯ ಆದ್ರೆ ಗುಣ ಆಗುದಿಲ್ಲ ಪಕ್ಕ. ಇದಕ್ಕೆಲ್ಲ ಹೀಗೆ ಗಾಯ ಆಗುದೇ ಕಡಿಮೆ, ಆದ್ರೂ ಸಹ ಅದು ಮದ್ದು ಹಚ್ಚದಿದ್ರೂ ಗುಣ ಆಗ್ತದೆ.
ಹಾ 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 ಹಾ.
ನಾವು ಹಿಮ್ಯಾಕ್ಸ್ ಅಂತ ಮದ್ದು ತಂದಿರ್ತೇವೆ, ಸ್ವಲ್ಪ ಆಚೆ ಈಚೆ ತಾಡಿಯ ಅಥವಾ ಗಾಯ ಆದ್ರೆ ಅದು ಜರ್ಸಿ ಎಚ್ ಅನ್ನು ಸಾಕ್ಲಿಕ್ಕೆ ಒಂದು ದನ ಇತ್ತು, ಆ ಕಾಲು ಉಗುರಿನ ಬುಡದಲ್ಲಿ ಕೊಳ್ತೆ ಹೋಗಿದೆ, ಏನು ಮದ್ದು ಮಾಡಿದ್ರು ಆ ಗುಣ ಆಗ್ಲಿಲ್ಲ.
ಹಾ. ಹಾ. ಅಲ್ಲ.
ಹಾಗೆ ಕೆಚ್ಚಲು ಬಾವು ಇತ್ಯಾದಿ ಇತ್ಯಾದಿ ರೋಗಗಳು ಅದಕ್ಕೆ ಜಾಸ್ತಿ. ತಿಂದದ್ದು ಜಾಸ್ತಿ ಆದ್ರೆ ಅಜೀರ್ಣ, ಅದು ಮತ್ತೆ ಆ ಸೆಗಣಿಯನ್ನು ತೆಗಿಲಿಕ್ಕೆ ಸಾಧ್ಯ ಇಲ್ಲ ಆ ನಮೂನೆ.
ಹಾ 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 ಹಾ
ಈ ಮಲೆನಾಡು ಗಿಡ್ಡ ಆದಂತೆ ಯಾವ ಡಾಕ್ಟ್ರು ಬರುದೇ ಕಡಿಮೆ, ಬೇಡ ಡಾಕ್ಟ್ರೇ ಬೇಡ ಇದಕ್ಕೆಲ್ಲ.
ಹಾ ಅಲ್ಲ.
ಅನಿವಾರ್ಯವಾಗಿ ಕರು ಹಾಕದೆ ಕಷ್ಟ ಆಗುವಂತ ಸಂದರ್ಭದಲ್ಲಿ ಎಲ್ಲಿ ಅದು ಡಾಕ್ಟರ್ ಬಂದದ್ದಿರ್ಬೋದು.
ಹಾ
ಅಥವಾ ಈ ಒಂದು ರೋಗ ಬಂತು, ಇದು ಇಂಥ ಚುಕ್ಕೆ ರೋಗ, ಅದು ಇಡೀ ಒಮ್ಮೆ ವೈರಲ್ ಸ್ಪ್ರೆಡ್ ಆಗಿದೆ ಇದರ ಹಾಗೆ, ಕೊರೋನಾದ ಹಾಗೆ, ಆವಾಗ ಡಾಕ್ಟರ್ ಬೇಕಾಗಿತ್ತು.
ಹ್ಮ್ ಹಾ ಹಾ
ಅಂದ್ರೆ ಈ ದನ ಅಂತ ಅಥವಾ ಪ್ರಾಣಿ ಅಂತ ಸಾಕುವರು. ಈಗ ನೋಡಿ, ದೊಡ್ಡ ದೊಡ್ಡ ನಮೂನೆ ನಾಯಿಗಳು, ಬೆಕ್ಕುಗಳನ್ನು ಸಾಕ್ತಾರೆ. ಅದಕ್ಕೆ ಅವರು ಎಂತ ಅದರಲ್ಲಿ ಏನು ಇನ್ಕಮ್ ಎಂತ ಉಂಟು, ಸುಮ್ಮನೆ ಸಾಕುದು.
ಹೌದು
ಲಕ್ಷಗಟ್ಟಲೆ ಬೇಕಾದ್ರೂ ಸುರಿಯುವವರಿದ್ದಾರೆ ಅಂತವರಿಗೆ.
ಹೌದು
ಈ ಒಂದು ನಮ್ಮ ಮನೆಯ ಸದಸ್ಯರ ಹಾಗೆ ಒಂದು ದನವನ್ನು ಯಾಕೆ ಸಾಕಬಾರ್ದು? ಏನು ಕಷ್ಟ ಇಲ್ಲ, ಒಂದು ದನವನ್ನು ಸಾಕುವುದೊಂದು ಏನು ಕಷ್ಟ ಇಲ್ಲ.
ಹೌದು
ಅದು ನಮ್ಮ ಎಲ್ಲಾ ಭಾವನೆಗಳಿಗೆ ಸ್ಪಂದಿಸ್ತದೆ, ನಾವು ಹೇಳಿದಾಗೆ ಕೇಳ್ತವೆ, ಏನ್ ತೊಂದರೆ ಇಲ್ಲ.
ಹೌದು. ಹ್ಮ್
ಹಾಲಿಗೆ ಬೇಕಾಗಿ ಸಾಕ್ತಿದ್ರೆ ಸ್ವಲ್ಪ ಒಳ್ಳೆ ಸ್ವಲ್ಪ ಒಂದು ಕೊಡು ಬ್ರೀಡಿಂಗ್ ಅಂತ ಉಂಟು ಮಲೆನಾಡು ಗಿಡ್ಡದಲ್ಲಿ.
ಹ್ಮ್ ಮಲೆನಾಡು ಗಿಡ್ಡದಲ್ಲಿ ಉಂಟಾ ಹಾಗೆ?
ಸ್ವಲ್ಪ ಹಾಲು ಕೊಡುವ ದನಗಳು ಅಥವಾ ಬರೇ ಕಡಿಮೆ ಕೊಡುವ ದನಗಳು ಅಂತ ಉಂಟು.
ಹಾ ಹಾ
ಹುಡುಕಿ ತಕೊಂಡು ಬಂದ್ರೆ 2ರಿಂದ 3 ಲೀಟರ್ ಹಾಲಿಗೆ ಏನು ಕೊರತೆ ಇಲ್ಲ.
ಹಾ
ಒಂದು ಕರವಿನಲ್ಲಿ 4ರಿಂದ 6 ತಿಂಗಳು ಅಥವಾ 8 ತಿಂಗಳವರೆಗೆ ಹಾಲು ಸಿಗ್ಬೋದು.
ಸಿಗ್ತದೆ.
ಈ ಜರ್ಸಿ ದನಗಳಾಗಿ ಇಡೀ ಹಾಲು ಕರು ಹಾಕದೆ ಕೊಡುವ ದನಗಳು ಕೂಡ ಉಂಟು, ಅಂಥದ್ದಲ್ಲ ಇದು.
ಹಾ
ಪ್ರೀತಿಯಲ್ಲಿ ನಮಗೆ ಒಂದು 6 ತಿಂಗಳು,
ಹ್ಮ್
6 ತಿಂಗಳು ಅಂತ ಸರಾಸರಿ ಹೇಳ್ಬೋದು, ಸಾಕ್ಬೋದು, ಏನು ತೊಂದರೆ ಇಲ್ಲ, ಎಲ್ರಿಗೂ ಸಾಕ್ಬೋದು.
ಹ್ಮ್ ಈಗ
ಅದಕ್ಕೆ ಸಹ ಮೇವು ಕೂಡ ಜಾಸ್ತಿ ಬೇಡ. ನಮ್ಮ ಈಗ ಒಂದು ಗಾರ್ಡನ್ ಇದ್ರೆ ಅದರಲ್ಲೇ ಹುಲ್ಲನ್ನು ಒಂದು ಸೈಡಲ್ಲಿ ಅದಕ್ಕೆ ಅಂತಲೇ ಹುಲ್ಲು ಬೆಳೆಸಿದ್ರೆ ಅದು ಚಂದ ಕಾಣ್ತದೆ.
ಹಾ
ಗಾರ್ಡನ್ ಅಲ್ಲಿ ಏನು ಅದು ಕೊಳಕು ಕಾಣುದಿಲ್ಲ ಹುಲ್ಲಿಗೆ, ಓಹೋ ಅದ್ಭುತವಾಗಿ ಕಾಣ್ತದೆ.
ಅಲ್ಲ,
ನಮ್ಮ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಆಗ್ತದೆ. ಎಲ್ಲ ಗೊಬ್ಬರ ಯಾವ್ದು ಬೇಕೋ, ಹಾಲು ಬೇಕು ಇತ್ಯಾದಿಗಳು ಎಲ್ಲವೂ ನಮ್ಮಲ್ಲೇ ಆಯ್ತು.
ನಿಮಗೆ ಒಂದು ನೆನಪು ಮಾಡ್ಕೊಳ್ಳೋದು ನಾನು, ಸುಮಾರು ಒಂದು 10, 15, 12 ವರ್ಷದ ಹಿಂದೆ ಜೋರಾಗಿ ಮಳೆ ಬರ್ತಿತ್ತು, ನಮ್ಮಲ್ಲಿ ಸಿಡಿಲು ಬರ್ತಿತ್ತು.
ಹ ಹ ಹ ಹ
ನಮ್ಮ ದನ ಬಿಚ್ಚಿಕೊಂಡು ಹೊರಗೆ ಹೋಯ್ತು, ಬಿಚ್ಚಿಕೊಂಡು ಹೋಯ್ತು.
ಹ ಹೌದು.
ಹೇಗೆ ಬಿಚ್ಚಿಕೊಂಡು ಹೋಯ್ತು ಗೊತ್ತಿಲ್ಲ.
ಹ ಹ
ನನ್ನ ತಾಯಿ ಒಬ್ಬರೇ ಇದ್ರು, ಲೈಟ್ ಹಾಕೊಂಡು ದನದ ಹಿಂದ್ಗಡೆಯಿಂದ ಹೋದ್ರು.
ಹ
ದೂರದಲ್ಲಿ ಹೋಗುವ ಗದ್ದೆ ಹತ್ರ ಮನೆಗೆ ಸಿಡಿಲು ಬರ್ತಿದೆ.
ಹ ಅಗೊಳಿ ನೋಡಿ, ಅದಕ್ಕೆ
ನನ್ನ ತಾಯಿ ಕೂತ ಜಾಗ ಇತ್ತಲ್ಲ, ಅದು ಇಡೀ ಭೂಮಿ ಒಡೆದೋಗಿದೆ.
ನೋಡಿ ನೋಡಿ ದನ
ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ರೆ ಅಲ್ಲಿ ಇದ್ದಿದ್ರೆ ಅವರ ದನ ಹೋಗ್ಲಿಲ್ಲ ಇದ್ರೆ ಅವ್ರು ಅಲ್ಲಿಗೆ ಮುಗೀತಿತ್ತು ಅವ್ರ ಕತೆ.
ಮುಗೀತಿತ್ತು. ಅದೇ
ಅಂದ್ರೆ ಇದೊಂದು ಮಿರಾಕಲ್ ಅಂತ ಹೇಳ್ಬೋದು ಅಂತ ಈ ದನಗಳಿಗೆ.
ದನಕ್ಕೆ ಭೂಕಂಪ ಆಗುವಂತದ್ದು ಅಥವಾ ಏನೋ ಇನ್ಸಿಡೆಂಟ್ ಬೇರೆ ಏನೋ ಆಗುವಂತದ್ದು ಮೊದ್ಲೇ ಗೊತ್ತಾಗ್ತದೆ ಅಂತ.
ನೋಡಿ, ಈ ರೀತಿ ಒಂದು ಗೋವಿನ ಪ್ರೀತಿಯನ್ನು ಸಹಜವಾಗಿ ಸಾಕುವಂಥದ್ದಲ್ಲ, ಅದಕ್ಕೆ ದೊಡ್ಡ ಸಿದ್ಧಾಂತಗಳ ಅಗತ್ಯ ಇಲ್ಲ.
ಹೌದು, ಸಹಜವಾಗಿ ದೊಡ್ಡ ಇಲ್ಲ, ಖಂಡಿತ ನ್ಯಾಚುರಲ್.
ನ್ಯಾಚುರಲ್ ಪ್ರೋಸೆಸ್ ಒಬ್ಬ ಕೃಷಿಕನದ್ದು, ಅದನ್ನು ನೀವು ಸಾಕ್ತಿದ್ದೀರಿ.
ಹೌದು.
ಅದರೊಟ್ಟಿಗೆ ಎಷ್ಟೋ ಜನರಿಗೆ ಗೋವು ಸಾಕೋರಿಗೆ ಪ್ರೇರಣೆ ಕೊಡ್ತಿದ್ರಿ ನೀವು ಸಾಕಿ ಅಂತೇಳಿ, ಹೌದಲ್ವಾ?
ಹೌದು, ಖಂಡಿತ ಸಾಕ್ಬೇಕು.
ಅದು ದೊಡ್ಡ ಗೋವಿನ ಪ್ರೀತಿ, ಅದು ಕೃಷಿಯ ಪ್ರೀತಿ.
ಹ್ಮ್ ಹ್ಮ್
ಕೃಷಿಗೆ ಈ ಮಲೆನಾಡು ಗಿಡ್ಡ ಅಥವಾ ದೇಶೀಯ ಹಸು ಒಂದು ಬ್ಯಾಕ್ ಬೋನ್ ಇದ್ದಾಗೆ.
ಅದೊಂದು ಆಹಾರ ಸರಪಣಿ ಇದ್ದ ಹಾಗೆ ಕೃಷಿ, ದನ ಕೂಡ ಕೃಷಿ ಇದ್ದವನಿಗೆ ದನ ಬೇಕೇ ಬೇಕು ಅಂತ ನನ್ನ ಒಂದು.
ಹೌದೌದೌದೌದು, ಕರೆಕ್ಟ್. ಬೇಕೇ ಬೇಕು ಅಂತ ಒಂದು ಮಾಹಿತಿಯನ್ನು ನಮಗೆ ಸುಂದರವಾಗಿ ನಮ್ಗೆ ಕೊಟ್ಟಿದ್ದೀರಿ ಭಟ್ರೆ, ನಮಗೆ ಧನ್ಯವಾದಗಳು.
ಹೌದು. ನಾನು ನಿಮ್ಗೂ ಕೂಡ ಧನ್ಯವಾದಗಳು.